ವೇದಿಕೆ ಮೇಲಿದ್ದ ಎಲ್ಲ ಗಣ್ಯರಿಗೆ ಹಾಗೂ ತಮ್ಮೆಲ್ಲರಿಗೂ ನಮಸ್ಕಾರ. ಉದ್ಘಾಟನೆಯ ಭಾಷಣ ಮಾಡಬೇಕಂತ ಹೇಳಿ ಮಾತಾಡ್ಬೇಕಷ್ಟೇ, ಯಾಕಂದ್ರೆ ಬಹಳಷ್ಟು ಮಹನೀಯರಿದ್ದಾರೆ ಮತ್ತು ಆಶೀರ್ವಚನ ಕೊಡೋಕೆ ಸ್ವಾಮೀಜಿಯವರು ಇದ್ದಾರೆ. ನನ್ನ ಮಾತಂತೂ ನಿಮ್ಗೆ ಯಾರಿಗೂ ಕಿವಿ ಹೋಗಂಗಿಲ್ಲ, ಯಾಕಂದ್ರೆ ನಿಮ್ಮ ಗುರುಗಳು ಮಾತಾಡೋಕ್ಕದಾರ ಇಲ್ಲಿ. SP wisdom career ಅಕಾಡೆಮಿಯ 5ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ನನಗೆ ಕರೆದ ಬಂಗಾರಿ ಮಠ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಒಂದು ನಿಮ್ಮನ್ನೆಲ್ಲ ವಿದ್ಯಾರ್ಥಿಗಳನ್ನ ನೋಡೋಣ, ನನಗೆ ಹೊಟ್ಟೆ ಕಿಚ್ಚಾಕದ. ಯಾಕಂದ್ರೆ 25 ವರ್ಷದಿಂದ ಡಿಗ್ರಿ ಮುಗಿದಾಗ ಇಂಥ ಯಾವ ಅಕಾಡೆಮಿನೂ ಇಲ್ಲಿ ಬಿಜಾಪುರ್ನಾಗ ಇದ್ದಿದ್ದಿಲ್ಲ. ನಾವೇನೇ ಕಲಿಬೇಕಂದ್ರೂ ಧಾರವಾಡಕ್ಕೆ ಹೋಗ್ಬೇಕಾಗ್ತಿತ್ತು. ಅವಾಗ ನಮಗೆ ನ್ಯೂಸ್ ಪೇಪರ್, ತರಂಗ, ಡೈಜೆಸ್ಟ್ ಅಂತ ಮ್ಯಾಗಝಿನ್ ಬರ್ತಿದ್ವು ಧಾರವಾಡದಿಂದ, ಅದು ಅವು ಅಷ್ಟೇ ಇದ್ವು. ಅವನ್ನ ಬಿಟ್ಟರೆ ನಮ್ಗೆ ಸಂಪನ್ಮೂಲ ಕೊರತೆ ಇತ್ತು. ಸೆಂಟ್ರಲ್ ಲೈಬ್ರರಿಯಾಗಿ ಮೆಂಬರ್ ಆಗಿ ಅಲ್ಲಿ ಓದ್ಲಾಕ ಲೈಬ್ರರಿಗೆ ಹೋಗ್ಬೇಕು. ಯಾವ ಕಾಲೇಜ್ ಒಳಗೂ ಅಷ್ಟೊಂದು ಬುಕ್ಸ್ ಸಿಗ್ತಿದ್ದಿಲ್ಲ ನಮ್ಗೆ. ನಿಮ್ಮ ಪುಣ್ಯನೋ ಏನೋ ಇಂಥ ಎಲ್ಲ ಅಕಾಡೆಮಿದವ್ರು ಸಿಕ್ಕಾರ, ಇಂಥ ಗುರುಗಳು ಸಿಕ್ಕಾರ. ಕೈಯಾಗ ಯೂನಿವರ್ಸಲ್ ಮೊಬೈಲ್ ಅದ, ಡಿಕ್ಷನರಿ ದೊಡ್ಡದು. ಯಾಕೆ ಇಷ್ಟು ಲೇಟಾಗಿ ಬಂತು ಅಂತ ಹೇಳಿ, ವಿಸ್ಡಮ್ ಅಂದ್ರೆ ವಿಸ್ಡಮ್ ಟೀತ್ ಅಂತಾರೆ, ಕರೆಕ್ಟಾ? ಆ ಟೀತ್ ಬರ್ಬೇಕಾದ್ರೆ 17ರಿಂದ 25 ವಯಸ್ಸಾಗಬೇಕು, ಆ ಮಧ್ಯದಾಗ ಬರ್ತದ. ಅದಕ್ಕೆ ಲೇಟಾಗಿ ಬಂದ ಬಿಜಾಪುರಕ್ಕೆ ವಿಸ್ಡಮ್ ಟೀತ್ ಗತೆ ಇನ್ನೂ 100 ವರ್ಷ ಈ ಸಂಸ್ಥೆ ಬೆಳೀಲಿ, ಎಲ್ಲ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಕೊಡಲಿ, ನಿಮ್ಮ ಭವಿಷ್ಯನು ಉಜ್ವಲ ಆಗಲಿ ಅಂತೇಳಿ ನಾನು ಉದ್ಘಾಟನೆಯ ಭಾಷಣ ಮುಗಿಸ್ತೇನೆ.
ಅವ್ರ ಮಾತುಗಳ ಕಡಿಮೆ, ಕಾರ್ಯ ದೊಡ್ಡದು. ಅವರು ನಮ್ಮ ಮೇಲೆ ಇಟ್ಟಂತ ಅಭಿಮಾನ ಎಂಥದ್ದು ಅಂದ್ರೆ, ಸರ್ ಬರೀ ಯಾಕೆ ನೀವು KSPSI FDSD ಮಾಡ್ತಾ ಇದ್ದೀರಿ, SB wisdom ಅನ್ನುವಂಥದ್ದು ಒಂದು ಬ್ರ್ಯಾಂಡ್ ಆಗಿ ಬೆಳೀತಾ ಇದೆ, ನೀವು ಯಾಕೆ ಡಿಗ್ರಿ ಕಾಲೇಜನ್ನು ಓಪನ್ ಮಾಡಬಾರ್ದು ಅಂತೇಳಿ ಅಣ್ಣ ನನ್ನ ಕೇಳಿದಾಗ, ಅಣ್ಣ ನಮ್ಮ ಕಡೆ ಬಿಲ್ಡಿಂಗ್ ಇಲ್ಲ ಅಂತಂದಾಗ ಅವ್ರು ಹೇಳಿದ್ದು, ದರ್ಬಾರ್ ಹೈಸ್ಕೂಲ್ ಹಿಂದ್ಗಡೆ ದೊಡ್ಡ ಬಿಲ್ಡಿಂಗ್ ಇದೆ ನಂದು, ಆ ಬಿಲ್ಡಿಂಗ್ ಅಲ್ಲಿ ಇದೇ ವರ್ಷ ಡಿಗ್ರಿ ಕಾಲೇಜ್ ಓಪನ್ ಮಾಡ್ರಿ ಅಂತ ಹೇಳಿ ನಾನು ಕರೆ ಕೊಟ್ಟಿರ್ತಕ್ಕಂಥ ಉಮೇಶ್ ಅಣ್ಣ ಅವರಿಗೆ ನಾವು ಎಷ್ಟು ಅಭಿಮಾನದಿಂದ ಚಿರಋಣಿಯಿಂದ ಧನ್ಯವಾದ ಹೇಳಿದ್ರು ಕೂಡ ಕಡಿಮೆನೆ. ಅಣ್ಣರ ಆಶೀರ್ವಾದದಿಂದ ಈ ವರ್ಷ ಡಿಗ್ರಿ ಕಾಲೇಜ್ ಕೂಡ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮುಂದಿನ ವರ್ಷ PU college ಕೂಡ ಪ್ರಾರಂಭ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅಣ್ಣರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳಿ ನಾನು ಅಭಿನಂದಿಸ್ತಾ ಇದ್ದೇನೆ.